ನಮಸ್ಕಾರ ಎಲ್ಲರಿಗೂ. ಕತಿನ ಭಾಳ ಮುಂದೆ ಎಳೆಯೋದು ಬ್ಯಾಡ ಅಂತೇಳಿ ಮುಂದುವರ್ಸಾತೀನಿ. ಈಗ ಸಿದ್ಧಾರ್ಥದ್ದು ಮತ್ತು ಪೂಜಾದ್ದು ಹಣ್ಣು ಹಾಕೋ ಶಾಸ್ತ್ರ ನಡೆಯಕತ್ತೈತಿ. ನೋಡ್ರಿ, ಸುಮ್ಮ ಭಾಳ ಎಳೆದು ಚಲೋ ಅನ್ಸಂಗಿಲ್ಲ, ಅದಕ್ಕೆ ಮುಂದಿನ ಕತಿನ ಮಾಡ್ಕೊತ ಹೊಂಟೀನಿ. ದಯವಿಟ್ಟು ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಪೂಜಾ, ಆದೇನ್ವಾ ರೆಡಿ ಆದಿ? ಹ್ಞೂ ದೊಡವ, ರೆಡಿ ಆಗೀನಿ. shantakka ನೋಡ shantakka, ನನ್ನ ಮಗಳು ಎಷ್ಟು ಚಂದ ಕಾಣತೈತಿವ. ನಂದ ಕಣ್ಣು ಹತ್ತು ಕಾಣತ್ತವ, ಕರ್ಪೂರ ಗೊಂಬೆ ಆಗೈತೆ ನನ್ನ ಮಗಳು. ಇವ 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 ಎಷ್ಟು ಚಂದ ಕಾಣತ್ತೆ ನೋಡ ಸೀರೆ. ಏ ಹಡಿಬಿಟ್ಟಿ, ಇವ್ರು ಹಡಿಬಿಟ್ಟಿ ಕಣ್ಣು ಹಚ್ಕಿಚ್ಚಿ ಆ ಹುಡುಗಿಗೆ ತೆಗಿಯತಕ್ಕ. ಹೆಂಗೆ ಹುಡುಗರು ಹಂಗ ಅವ್ರು. ಮತ್ತು ಸೀರೆ ಪಾರಿ ಉಟ್ಕೊಂಡು ದಾಗಿನ ಗಿಗಿನ ಹಾಕೊಂಡಾಳು ಚಂದ ಕಾಣತ. ಹಂಗೆ ಕಣ್ಣು ಹಚ್ತಾರನ ತಾಯಿ ಕಣ್ಣು ಭಾಳ ಕೆಟ್ಟದ್ದು ಗಿರ್ಜಿ, ಹಂಗೆಲ್ಲ ಕಣ್ಣು ಹಚ್ಬಿಡ ಪಾಪ ಹುಡುಗಿಗೆ, ನೆದ್ರ ತೆಗಿ ಮೊದಲು. ಇಲ್ವಾ? ಇಲ್ಲ, ಹಂಗೇನಿಲ್ಲ. ನನ್ನ ಮಗಳ ಇಷ್ಟು ಲಘು ಮನೆ ಮನೆ ಹುಟ್ಟಿದಂಗೆ ಆಗಿದೆ shantakka. ಇಷ್ಟು ಲಘು ದೊಡ್ಡಕ್ಕೆ ಆಗಿ ಮದ್ವೆ ತನಕ ಬಂದ್ಲಂದ್ರೆ ನಂಬಕ್ಕಾಗೋದಿಲ್ಲ. ಹೆಣ್ಮಕ್ಳು ಹೆಂಗೆ ದೊಡ್ಡವರಕ್ಕಾರ ಗೊತ್ತಾಗೋದಿಲ್ಲ ಬಿಡ ಇವ. ಹೌದ್ಲೆ, ಹೌದು, ಕರೆನೇ ಹೇಳೋದು ನೀ. ಹೆಣ್ಮಕ್ಳು ಹೆಂಗೆ ದೊಡ್ಡವ್ರ ಅಂತ ಹೇಳಿ ಗೊತ್ತಾಗಂಗಿಲ್ಲ. ಅಲ್ಲ ಪೂಜಾ, ನೀನು ಗಂಡದೇನೋ ಡಿಮ್ಯಾಂಡ್ ನೆಕ್ಲೆಸ್ ಕೊಟ್ಟಾನಂತಂದ್ರೆ ಹಾಕೋಬೇಕಲ್ಲ ಅದನ್ನ ಡಿಮ್ಯಾಂಡ್? ಹಾಂ ಹೌದಿಲ್ಲ ಪೂಜಾ, ಡಿಮ್ಯಾಂಡ್ ಹಾಕೋಬೇಕು ಬೇಡ ಪಾಪ, ನಮ್ಮ ಅತ್ತಿ ಹೇಳಾಕತ್ತಾಳ. ಡಿಮ್ಯಾಂಡ್ ಹಾಕೊಂಡು ಡಿಮ್ಯಾಂಡ್ನಾಗ ಇರ್ಬೇಕು ನೀ. ಏ ನಿನ್ನ ಪಾರಿ ನೋಡ shantakka, ನಿನ್ನ ಹಡಿಬಿಟ್ಟಿ ಸೊಸಿ ದೇವ, ಅದು ಅಕ್ಕಿ ಪಾಪ ಅನ್ನಕ್ಕೆ ಬರವಾತ. ಆಕೆ ನಮ್ಮಮ್ಮ ಇಂಗ್ಲೀಷ್ ಕಲ್ತಾಕ್ನ shantakka, ಅದು ಡಿಮ್ಯಾಂಡ್ ಅಲ್ಲ, ಡೈಮಂಡ್ ನೆಕ್ಲೆಸ್. ನನವ ನೀವು ಈಗಿನ ಕಾಲದಾರ ಏನೇನ ಅಂತೀರಿ ಅಂತ ಹಾಕೋಬೇಕು ಬೇಡ ಪಾಪ, ನಿನ್ ಗಂಡ ಕೊಡ್ಸಾನ. ಅಲ್ಲ ಪೂಜಾ, ಇಷ್ಟೆಲ್ಲ ನಂಗೆ ತೋರಿಸಿ ಹೇಳಿ ಮಾಡ್ತಿ, ನಿನ್ನ ಗಂಡ ಡೈಮಂಡ್ ನೆಕ್ಲೆಸ್ ಕೊಡ್ಸಿ ನಂಗೆ ತೋರ್ಸೇ ಇಲ್ಲಲ್ಲ. ಅಯ್ಯ ವೈನಿ, ಅದ್ರೊಳಗೆ ಏನೈತ್ರಿ, ಇವತ್ತು ಹಾಕೋಬೇಕಂತ ತೆಗೆದಿಟ್ಟಿದ್ದೆ. ಈ ಸೀರೆಗೆ ಹಾಕೋದಿಲ್ಲ ಅವರು, ನಮ್ಮ ಅತ್ತಿಯರ ಫೋನ್ ಹಚ್ಚಾರ, ಅವ್ರು ತರ್ತಾರಲ್ಲ ಸೀರೆ ಅವಾಗ ಹಾಕುವ ಅಂಥೇಳಿ ಹಿಂಗಾಗಿ ಹಾಕೊಂಡಿಲ್ಲ. ಓ ಹಿಂಗಾದ್ನ, ಅದು ಚಲೋ ಆತ್ಬಿಡು, ಒಳ್ಳೇದಾತು. ಹಂಗೆ ಮಾಡಿ ಹಂಗೆ ಮಾಡಿ. ಏನು ಸಿದ್ಧಾರ್ಥಿಗೆ ಡೈಮಂಡ್ ನೆಕ್ಲೆಸ್ ಕೊಡ್ಸಾನ? ಹ್ಞೂ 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 ಮಾಡ್ತೀನಿ. ಅದನ್ನು ಹಾಕೊಂಡ ಇವತ್ತು ಅವ್ರು ಕೊಟ್ಟಿದ್ದ ಸೀರೆ ಉಟ್ಕೊಂಡು ಸಿದ್ಧಾರ್ಥನ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳಕಿದ್ದೀನಿ. ಹ್ಞೂ ಮಾಡ್ತೇನೆ ಮಾಡ್ತೇನೆ. ಐ ಅಕ್ಕ, ಈಗ ಬಂದೆ? ಹಾಂ ಗಿರ್ಜಾ, ಹಾಂ ಈಗ ಬನ್ನಿ. ಫೋನ್ ಹಚ್ಚಿದ್ರಲ್ವ, ಹಣ್ಣು ಹಾಕೋದೈತಿ ಇಟ್ಕೊಂಡೇವಿ ಬರ್ರಿ ಅಂಥೇಳಿ. ಅದಕ್ಕೆ ನಾನು ಮತ್ತು ಸಿಂಚನ ಇಬ್ಬರು ಕೂಡಿ ಡ್ರೈವರನ್ನ ಕರ್ಕೊಂಡು ಬಂದ್ವಿ. ಓ ಅಣ್ಣಾರು ಬರಲಿಲ್ಲ? ಇಲ್ಲ, ಅವ್ರಿಗೇನೋ ಇಂಪಾರ್ಟೆಂಟ್ ಕೆಲಸ ಇತ್ತಂತ ಬರಲಿಲ್ಲ. ಆದಿತ್ಯ ಬರ್ತಾನ, ಸಿದ್ಧಾರ್ಥಗಳು ಕಾರ್ನಾಗ ಬರ್ತಾನಂತ, ನಾವಿಬ್ಬರು ಮುಂದೆ ಬಂದ್ವಿ. ಹೌದಾ, ಚಲೋ ಆತ್ ಬಿಡಕ್ಕ, ಚಲೋ ಆತು. ಅಲ್ಲ ಗಿರಿಜಾ, ಮನಿ ನೋಡಿದ್ರೆ ಸಣ್ಣದು ನೋಡಿ, ಮಂದಿ ನೋಡ್ರೆ ಬೇಷ ಹೇಳಾಕತ್ತೀರಿ. ಅವರು ಒಂದು ಎರಡು ಕಾರ್ ಮಂದಿ ಬರ್ತಾರಂತ, ಮನ್ಯಾನ ಮಂದಿ ಮತ್ತೊಂದು ಎರಡು ಕಾರ್ ಹಾಕಾರ ಅವ್ರು. ದೊಡ್ಡ ಮಂತಾರ ಮಂದಿ ಬೇರೆ, ಪಾಪ ನಿಮಗೆ ತ್ರಾಸ ಆಗಬಾರ್ದು ಅಂತ ಹೇಳಿ ಮನ್ಯಾನ ಮಂದಿ ಎಟ್ಟ ಬರಾಕತ್ತಾರ ಅವ್ರು. ಎಲ್ಲಿ ವ್ಯವಸ್ಥೆ ಮಾಡ್ರಿ? ಅಲ್ಲ ನಿಮ್ಮ ಮನ್ಯಾಗ ನೋಡ್ರಿ ಕುಂಡ್ರಾ ಕೇಳಕ್ಕೆ ಜಾಗ ಇಲ್ಲ, ಎಲ್ಲಿ ಹಣ್ಣು ಹಾಕ್ತೀರಿ ಅಂತ.
ಅಯ್ಯ ಚಂದ್ರಕ್ಕ, ಹಂಗ್ಯಾಕಂತಿ? ನಮ್ಮ ಮನ್ಯಾಗ ಕುಂಡ್ರಾ ಕೇಳಾಕ ಜಾಗ ಇಲ್ಲದೆ ಇರ್ಬೋದು, ಆದ್ರೆ ಕೆಟ್ಟ ಮನಸ್ಸಂತೂ ಇಲ್ಲ. ಒಬ್ಬೊಬ್ರು ಇರ್ತಾರ, ಶ್ರೀಮಂತಿಗೆ ತುಂಬ ತುಳುಕ್ತಿರ್ತೈತಿ, ಆದ್ರೆ ಮನಸ್ಸು ಭಾಳ ಸಣ್ಣದಿರ್ತೈತಿ. ನಮ್ಮ ಗಿರಿಜಿ ಮನಸ್ಸು ಭಾಳ ದೊಡ್ಡದು. ಹಿಂಗಾಗಿ ನಮ್ಮ ಮನ್ಯಾಗ ಇಟ್ಕೋಬೇಕಂತ ಮಾಡಿದ್ವಿ. ಇಲ್ಲ ಶಾಂತಕ್ಕ, ನಿಮ್ಮ ಮನ್ಯಾಗ ಬೇಡ, ಇಲ್ಲೇ ಬಾಜುಕ ಬಸಂದರ್ ಗುಡಿ ಐತಿ, ಗುಡ್ಯಾಗ ಹೋದಂಗೆ ಆಕೈತಿ, ಶುಭ ಕಾರ್ಯನೂ ಆಕೈತಿ, ಎಲ್ಲ ಆಕೈತಿ, ಗುಡ್ಯಾಗ ಮಾಡೋನ್ ತಗೋ ಅಂತಂದ್ರು. ನನಗೂ ಅದೇ ಯಾಕೋ ಸರಿ ಅನ್ನಿಸ್ತು. ಅದಕ್ಕೆ ಇಲ್ಲೇ ಬಸಂದರ್ ಗುಡ್ಯಾಗ ಹಣ್ಣು ಹಾಕೋದು ಇಟ್ಕೊಂಡಿ. ಏನು ಮಾಡಿದ್ವಾ, ಮತ್ತು ಮನ್ಯಾಗ ಜಾಗ ಇಲ್ಲಲ್ಲ, ಅದಕ್ಕೆ ದೇವ್ರ ಗುಡಿ ಅಷ್ಟು ಒಳ್ಳೆ ಜಾಗ ಸಿಗಂಗಿಲ್ಲಲ್ಲ, ಹಿಂಗಾಗಿ ಗುಡ್ಯಾಗ ಇಟ್ಕೊಂಡೆ ನೋಡುವ. ಅಲ್ರಿ, ಮನಿ ಸಣ್ಣದಿದ್ರು ದೇವಸ್ಥಾನದಾಗ ಮಾಡ್ಕೊಳ್ಳೋ ಪುಣ್ಯ ಸಿಗ್ಬೇಕಲ್ರಿ, ಹೌದಿಲ್ರಿ ಅಕ್ಕಾರ? ಹಾಂ ಹಾಂ, ಮತ್ತೇನು ಮಾಡುದು, ಮನ್ಯಾಗ ಜಾಗ ಇಲ್ದವ್ರು ಏನು ಹೇಳ್ಬೇಕು ಅದನ್ನು ಹೇಳತ್ತೀರಿ. ಹ್ಞೂ ಆಯ್ತು. ಅಂದಂಗ ಪೂಜಾ, ಇಷ್ಟು ಒಳ್ಳೆ ಸೀರೆ ನಿನ್ನ ಕಡೆ ಎಲ್ಲಿಂದ ಬಂತು? ಯಾರ್ದಾರ ಇಸ್ಕೊಂಬಂದ್ಯಾ? ಅಲ್ಲಕ್ಕ, ಯಾಕೆ ಯಾರ್ದ ಇಸ್ಕೊಂಬರ್ತೀರಿ, ಯಾರ್ದಾರ ಮಾಡ್ತೀರಿ ಅಂತೀರಿ? ಇಲ್ಲ, ನಾವ ತಗೊಂಡಿದ್ದು. ಏನು ಇಷ್ಟು ನೋಡ್ರ ರೇಷ್ಮೆ ಸೀರೆ ಭಾಳ ಕಾಸ್ಟ್ಲಿನೂ ಅನ್ಸಾತೈತಿ, ನೀವು ತಗೊಂಡಿದ್ದ? ಅಯ್ಯೋ, ನಾವು ಯಾಕೆ ಕೊಡಿಸ್ಬೇಕ್ರಿ ಆಕಿಗಿನ್ನ? ಆಕಿ ದೊಡ್ಡ ಮನುಷ್ಯರ ಮನೆಗೆ ಮದುವೆ ಆಗಿ ಹೊಂಟಾಳ, ಅದಕ್ಕೂ ಹಣೆ ಬರ ಬೇಕಲ್ಲ ಆಸೆ ಪಟ್ಟಿದ್ದು ಸಿಗಾಕ. ಪಾಪ ನಮ್ಮ ಹುಡುಗಿಗೆ ಅದು ಆಸೆ ಪಡೂಲೇನ ಸಿಗಾತೈತಿ. ಅಕ್ಕಿ ಹಣೆ ಬರ ರೀ ಅದ. ಅದಕ್ಕೆ ಆಕಿ ಗಂಡ ನಿನ್ನೆ ಕರ್ಕೊಂಡು ಹೋಗಿ ಒಂದು ಡೈಮಂಡ್ ನೆಕ್ಲೆಸ್, ಒಂದೆರಡು ಚಲೋ ಕಾಸ್ಟ್ಲಿ ಸೀರೆ ಕೊಡ್ಸಾನ್ರಿ, ಅದ್ರಾಗ ಒಂದು ಉಟ್ಕೊಂಡಾಳ ನೋಡ್ರಿ. ಓಹೋ ಹೋ, ಸಿದ್ಧಾರ್ಥ ಕೊಡ್ಸಣ್ಣ, ಅದಕ್ಕೆ ಅನ್ಕೊಂಡು ನೀವೆಲ್ಲಿ ಇಷ್ಟು ಚಲೋ ಸೀರೆ ಉಟ್ಕೋಬೇಕು ಅಂತ. ಹ್ಞೂ ಆತು ಬಿಡವ. ಆ ವ್ಯವಸ್ಥೆ ಎಲ್ಲ ಆಗೈತನ? ಬಾಳೆಹಣ್ಣು, ಅವಲಕ್ಕಿ, ಚಾ ಸುಮಾರಿ, ಆಮೇಲೆ ಬಂದ್ಗುಳೆ ಬೀಗ್ರಿ ಕೊಡಕ್ಕೆ ರಸನ ಪಸನ ಎಲ್ಲ ಆಗೈತಾ? ಅಯ್ಯೋ ಚಂದ್ರಕ್ಕ, ನೀ ಅದ್ರ ಬಗ್ಗೆ ಏನು ಟೆನ್ಷನ್ ತಗೋಬೇಡ. ಅವ್ರು ಬಂದಾಗ ಎಲ್ಲ ವ್ಯವಸ್ಥೆನೂ ಆಗೈತಿ. ನಮ್ಮ ಗೌಡ್ರು, ಮಲ್ಲೇಶಣ್ಣ, ನನ್ನ ಮಗ, ಪಾರಕ್ಕನ ಗಂಡ ಎಲ್ಲರೂ ಸೇರಿ ಎಲ್ಲ ವ್ಯವಸ್ಥೆನೂ ಅಚ್ಚುಕಟ್ಟಾಗಿ ಮಾಡ್ಯಾರ. ನೀ ಏನು ತಲೆ ಕೆಡಿಸ್ಕೊಬೇಡ. ನಡಿ, ಆ ಗುಡಿಗೆ ಹೋಗೋಣ ಪೂಜಾ, ನಡಿ, ಅವ್ರು ಬರೋ ಟೈಮ್ ಆತ, ಅಲ್ಲಿ ಗುಡಿಗೆ ಹೋಗೋ ನಡ್ರಿ. ಹಾಂ, ನೀವು ಮುಂದೆ ಹೋಗಿರಿ ಅತ್ತಿ, ನಾ ಆಕಿನ ಕರ್ಕೊಂಡ್ ಬರ್ತಾನಂತ. ಹ್ಞೂ ನಡ್ರವ ನಡ್ರಿ, ಲಗುನ ನಡ್ರಿ, ಮತ್ತೆ ಲೇಟ್ ಆಕೈತಿ. ಲಗುನ ಹೊಂಟುತ್ಲೆ ಶುಭ ಕಾರ್ಯ ಆಗ್ಬಿಡ್ಬೇಕು. 12 ಗಂಟೆ ಒಳಗೆ ಮಾಡಂದಾರ ಅವ್ರು ಸಾಮ್ಗಳು, 12 ಗಂಟೆ ಒಳಗೆ ಮುಗಿಸ್ಬೇಕು, ನಡ್ರಿ. ಏ ಪೂಜಾ, ಅವರು ಸೀರೆನ ಇಲ್ಲೇ ಮನ್ಯಾಗ ಆರತಿ ಮಾಡಿ ಕೊಡ್ತಾರ ಅನಿಸ್ತೈತಿ. ಸೀರೆ ಉಟ್ಕೊಂಡು ನಿನ್ನ ಗಂಡ ಕೊಟ್ಟಿದ್ದ ನೆಕ್ಲೆಸ್ ಹಾಕ್ಕೊಂಡು ನಾ ಇಲ್ಲಿಂತ್ರ ಹೋಗುವಂತೆ, ಅಲ್ಲಿ ತನಕ ಇಲ್ಲೇ ಇರ್ನಿ ರೂಮ್ನಾಗ. ಹಾಂ, ಅಷ್ಟು ಮಾಡ ಪೂಜಾ, ನೀವು ಅಷ್ಟು ಮಾಡ್ರಿ, ನೀವು ಇಲ್ಲೇ ರಂಗಾರ, ನಮ್ಮ ಮುಂದೆ ಹೋಗಿರ್ತೇನೆ. ಯಾಕ ಬಾ ಹಂಗಾರ. ಹಾಂ ಬನ್ನಿ, ನಡಿ ನಡಿ ಬರ್ತೀನಿ. ಹೆಂಗಾರ ಮಾಡಿ ಆ ಡೈಮಂಡ್ ನೆಕ್ಲೆಸ್ ಇಲ್ಲಿಂತ್ರ ಕದಿಬೇಕಲ್ಲ, ಏನು ಮಾಡಲಿ? ಹ್ಞೂ ಪಾರು, ಯಾಕೋ ಗಂಟ್ಲು ಬಾ ಕೆರೆಸ್ದಂಗೆ ಆಗತೈತಿ, ಒಂದು ಸ್ವಲ್ಪ ನೀರು ತಂದು ಕೊಡ್ತೀಯಾ? ಓ ಹೌದ್ನ ರೀ, ಹಾಂ ತಂದು ಕೊಡ್ತೀನಿ ತಡ್ರಿ. ದೊಡ್ಡಮ್ಮ ಎಲ್ಲಿ ಸಿಂಚನ ಕಾಣವಳ್ಳ? ಅದ ಅದ ಹೊರಗೆ ಕುಂತಾಳ. ಇಲ್ಲಿ ಒಳಗೆ ಪಾಪ ಮಂದಿ ಭಾಳ ಇದ್ರಲ್ಲ, ಅದಕ್ಕೆ ಇಲ್ಲಿ ಬರಲಿಲ್ಲ. ಅಲ್ಲೇ ಗಾಳಿಗೆ ಕುಂತಾಳ. ಇಲ್ಲ ಕರೆಂಟ್ ಬೇರೆ ಹೋಗ್ಯಾವಲ್ಲ, ನಿಮ್ಮ ಮನೆ ಸಣ್ಣದು ಬೇರೆ, ಗಾಳಿ ಆಡಂಗಿಲ್ಲ, ಶೆಕಿ ಈಕಿ ತಡ್ಕೊಳಂಗಿಲ್ಲ ಶೆಕಿ. ನಮ್ಮ ಮನ್ಯಾಗ ಮುರುತ್ತು AC ಇರ್ತೈತಲ್ಲ, ನಿಮ್ಮ ಮನೆ ಶೆಕಿ ಆಕೈತಿ. ಮೊದಲ ತಗಡು ಬೇರೆ ಹಾಕ್ಸಿರಲ್ಲ ನೀವು, ಹಿಂಗಾಗಿ ಶೆಕಿ ಆಗಿ ಬರಂಗಿಲ್ಲ ಆಕಿ, ಅದಕ್ಕೆ ಹೊರಗೆ ಗಾಳಿ ಕುಂತ. ಓ ಹೌದಾ, <laughs> ಆಯ್ತು ಚಿಕ್ಕಮ್ಮ. ಅಂದಂಗೆ ಎಲ್ಲೈತಿ ಡೈಮಂಡ್ ನೆಕ್ಲೆಸ್? ತೋರಿಸಲ್ಲ ನಿಮ್ಮ ಗಂಡ ಎಂತ ಕೊಡ್ಸಾನ ಅಂತೇಳಿ. ಇಲ್ಲೇ ಕಪಾಟೊಳಗೈತಿ ದೊಡವ. ನೀವು ಆಮೇಲೆ ಹಾಕೋತೀನಲ್ಲ, ತೋರಿಸ್ತೀನಿ. ಓ ಇಲ್ಲಿ ಕಪಾಟ್ನಾಗ ಇಟ್ಟೀನ? ಹಾಂ ಹಾಂ ಆಯ್ತಾಯ್ತು ಆಯ್ತು, ನೀವು ರೆಡಿ ಆಗ್ರವ, ನಾ ಬರ್ತೀನಿ. ಹೆಂಗಾರ ಮಾಡಿ ಇವ್ರನ್ನೆಲ್ಲ ಹೊರಗೆ ಸಾಗ ಹಾಕಿ ಅದನ್ನು ಮೊದಲ ಆ ಜಾಗದಿಂದ ಎತ್ತಬೇಕು. ಆಮೇಲೆ ಈ ಹಣ್ಣು ಹಾಕೋ ಶಾಸ್ತ್ರ ಹೆಂಗೆ ನಡೀತಿತ್ತೋ ನಾನು ಒಂದು ಕೈ ನೋಡೇ ಬಿಡ್ತೀನಿ.
ಮಲಸಿ ಎಲ್ಲ ವ್ಯವಸ್ಥೆ ಆಗೈತೆ ನೋಡಪ್ಪ. ಅವಂಗ ಇವಂಗ ಮಲ್ಲಪ್ಪನಿಗೆ ಹೇಳೇನಿ, ಎಲ್ಲ ಒಗ್ಗರ್ಣೆ ಮಾಡಿಟ್ಟ ನಾವು ಅವಲಕ್ಕಿದ. ಈ ಬೀಗರು ಬಂದ್ಗೋಳೆ ರಸನ ಮಾಡ್ಸೀನಿ ಮಸ್ತಿಗೆ, ಎಲ್ಲರಿಗೂ ರಸನ ಕೊಡ್ಸುನು, ನಮ್ಮ ಮೂರು ಮಂದಿಗೂ ಎಲ್ಲರೂ ಅವರು ಕುಡಿಲಿ. ಬೇಷ್ ಒಂದು ಟಾಕಿ ಮಾಡ್ಸೇನಿ, ಬೇಕಾದಷ್ಟು ಕುಡ್ಕೊಲಿ. ಅವ್ರೇನು ಬೀಗರು ಅಂತೂ ಬಾ ಬರಂಗಿಲ್ಲ, ಎರಡು ಗಾಡಿ ಮಂದಿ ಬರ್ತಾನಂತಾರ ಅವ್ರು ಅಷ್ಟೇ. ಆಮೇಲೆ ಒಗ್ಗರಣೆ ಮಾಡಿಸಿಟ್ಟೇನಪ್ಪ. ಈಗ ಇಲ್ಲಿ ಹಣ್ಣು ಹಾಕೋ ಕಾರ್ಯ ನಡೀತಿದ್ದಂಗೆ ಅಲ್ಲಿ ಅವಲಕ್ಕಿ ಕಳಿಸ್ಬಿಡ್ತಾನೆ, ಆಗ್ಬಿಡ್ತು ನೋಡಪ್ಪ. ಚಾನು ಎಲ್ಲ ಐತಿ, ಒಂಚೂರು ಬಿಸಿ ಮಾಡ್ಬೇಕು. ವ್ಯವಸ್ಥೆ ಎಲ್ಲ ಆದಂಗೆ ಆತು. ಇನ್ನು ಹೆಣ್ಮಕ್ಳು ಬಡ ಬಡ ಮಾಡ್ಬೇಕು ನೋಡ್ರಿ. ಹಾಂ ಗೌಡ್ರ ಆತು ಬಿಡ್ರಿ, ಚಲೋ ಆತು. ಬಂದ್ರೆ ಅನಿಸುತ್ತೆ ಅವರು. ಬಂದ್ಗುಳೆ ಗಂಡು ಮಕ್ಕಳನ್ನೆಲ್ಲ ಇಲ್ಲಿ ಕುಂಡ್ರಿಸಿರಾತು, ಹೆಣ್ಮಕ್ಳನ್ನ ಈ ಕಡೆ ಇವರು ಶ್ರೀ ಕಾರ್ಯ ಮಾಡ್ತಾರಲ್ಲ ಇಲ್ಲಿ ಕುಂಡ್ರು ಅಲ್ರ್ಯಾಕ, ಹೌದಿಲ್ರಿ? ಹ್ಞೂ ನಡೀತೈತಿ. ಇಲ್ಲೇ ನಮ್ಮ ಮನೆ ಕಟ್ಟಿ ಪಟ್ಟೆ ಅದಾವಲ್ಲ, ಕುಂಡ್ರ ಅಲ್ರಿ, ಅಲ್ಲಿ ಎಲ್ಲಿ ಬೇಕಾದಲ್ಲಿ ಕುಂಡ್ರವಲ್ರಿ. ಏನು ನಮ್ದು ಊರು ಇದೇನು ಸಿಟಿ ಎಲ್ಲ ಪಟ್ಟಿ ಎಲ್ಲ ಹಳ್ಳಿ ಊರು ಎಲ್ಲ ನಮ್ದು ಅನ್ನೋದು. ಇಂಥ ಕಾರ್ಯಕಟ್ಟಣದಾಗ ಆಗ್ಲಿಕ್ಕೆ ಮತ್ತೆ ಅದಕ್ಕೆ ಆಗೋದು, ಹೌದಿಲ್ಲಪ್ಪ ಮಲೇಸಿ? ಅಂದಂಗೆ ಗೌಡ್ರ, ಸಾಮ್ಗೋಳ ಇನ್ನೂ ಬಂದಿಲ್ಲ ನೋಡ್ರಿ. ಸಾಮ್ಗೋಳ ಬೀಗರು ಬರೋ ಟೈಮ್ ಆತು. ಹೇಳಿ ಕಳ್ಸನ್ಪ, ಎರಡು ಸಲ ಮೂರ್ನಾಲ್ಕು ಸಲ ಕರೆದ್ನಿ, ಬರಲೇ ಇಲ್ಲ. ಇನ್ನೂ ಒಂದು ಸಲ ಫೋನ್ ಹಚ್ತೇನೆ ಗಪ್ಪ. ಈ ಬನ್ನಿ ಬನ್ನಿ ಬನ್ನಿರಿ ಗೌಡ್ರ ಬನ್ನಿ. ಅಲ್ರಿ ಸಾಮ್ಗೌಡ್ರ, ಎಟ್ಟೊತ್ತು ಮಾಡ್ರಿಪ್ಪ, ಫಂಕ್ಷನ್ ಚಾಲೂ ಆವಾಕ್ ಬಂತು, ನೀವು ನೋಡ್ರಿ ತಡ ಮಾಡತ್ತೀರಿ, ಹೆಂಗೆ ಏನು ತಾನ ಏನು ಕತಿ? ಏ ಪೂಜೆ ಇರ್ತಾವಲ್ರಿ ಗೌಡ್ರ, ಎಲ್ಲ ಮುಗಿಸ್ ಬರ್ಬೇಕಲ್ಲ ನಾವು. ಊರ್ತನ ಅಂದಮೇಲೆ ನಿಮ್ದು ಒಂದೇ ಇರಂಗಿಲ್ಲ ನೋಡ್ರಿ ಫಂಕ್ಷನ್. ಈ ನಮ್ಮ ಮಲ್ಲೇಶಿ ಮಗಳದ್ದು ಹಣ್ಣು ಹಾಕು ಫಂಕ್ಷನ್ ಇತ್ತು ರೀ. ಅವರು ಇವರು ಬೀಗರು ಒಂದಿಟ್ಟು ದೊಡ್ಡ ಮನಸ್ಸಿರ್ತಾರ್ರಿಪ್ಪ, ಅವ್ರಿಗೆ ತಡ ಆಗಂಗಿಲ್ಲ ಪಾಪ, ಅವ್ರ ಸಂಬಂಧ ನಾವು ಇದು ಮಾಡಂಗಿಲ್ಲಲ್ಲ ಅದಕ್ಕೆ. ಹೌದಾ, ಹುಡುಗ ಏನು ಮಾಡ್ತಾನೆ ರೀ? ಹುಡುಗಂದೇನು ಆಸ್ತಿ ಭಾಳ ಐತ್ರಿ, ದೊಡ್ಡ ಕಂಪ್ನಿಗಳದ ಒಂದು ನಾಲ್ಕೈದು ಚಲೋ ಕುಳಾತಾರ್ರಿ. ಏನು ನಮ್ಮ ಮಗಳ ಅವ್ರ ಮನ್ಯಾಗ ಏನು ಮಾಡೋಂಗಿಲ್ಲ ರೀ, ರಾಣಿಗತೆ ಕುಂಟ್ರು ರಾಣಿಗತೆ ಇರೋದು ಅಂಥ ಒಳ್ಳೆ ಸಂಬಂಧ ಐತೆ ನೋಡ್ರಿ. ಈ ವಿಚಾರದಾಗ ಮಾತ್ರ ಸಂಗೊಡ್ರಿ ನನ್ನ ಮಗಳು ಭಾಳ ನಸೀಬ್ ಮಾಡ್ಯಾಳ ಬಿಡ್ರಿ. ನಾವು ಹುಡುಕ್ಯಾಡಲ್ಲ, ನಾವು ಬಕ್ ಬರ್ಲೆ ಬಿದ್ದರು ಅಂಥ ಸಂಬಂಧ ನಮಗೆ ಸಿಗ್ತಿದ್ದಿಲ್ಲ, ಆದ್ರೆ ಚಲೋ ಸಂಬಂಧನ.
ಹೌದೇನಪ್ಪ, ಆಗ್ಲಿ ಬಿಡಪ್ಪ, ಚಲೋ ಆತು. ಇಷ್ಟು ದಿನಾನು ಪಾಪ ಒಳ್ಳೆ ಹೆಣ್ಮಗಳು ನಿನ್ನ ಮಗಳು, ಒಬ್ಬರನ್ನು ಕಣ್ಣೆತ್ತಿ ನೋಡ್ದಾಕಿಲ್ಲ. ಕಾಲೇಜ್ಗೆ ಹೋದ್ರು ತಲೆ ಬಗ್ಗಿಸ್ಕೊಂಡು ಹೋಗಿತ್ತು, ತಲೆ ಬಗ್ಗಿಸ್ಕೊಂಡ ಬರ್ತಿತ್ತು. ಎಟ್ಟು ಸಂಬಾಯ್ತು ಹುಡುಗಿ. ಆಗ್ಲಿ, ಚಲೋ ಆಗ್ಲಿ. ಆತ ನಂಗಾರ ಬೀಗ್ರು ಬಂದ್ರೆ ಚಾಲೂ ಮಾಡ್ಲೆ ನಾ ಪೂಜಾ ಗೀಜಾ ಹಂಗಾರ? ಹ್ಞೂ ರೀ ಸಂಗೊಡ್ರೆ, ನೀವೆಲ್ಲ ರೆಡಿ ಮಾಡ್ಕೊರಿ. ನಮ್ಮ ಮನ್ಯಾನ ಹೆಣ್ಮಕ್ಳು ಕಳಿಸ್ತಾನಂತ. ಹಣ್ಣು ಕಾಯಿ ಉಡಿ ತುಂಬು ಆರತಿ ಸಮಯ ಎಲ್ಲ ತಂದಾರ ಅವ್ರ ಸಾಮಾನಲ್ಲಿ ಇಟ್ಟಾರ. ನೀವೇನೇನು ಹೇಳ್ತೀರಿ ಬಡ ಬಡ ತಕ್ಕೊಡ್ತಾರ. ನೀವೆಲ್ಲ ಅಲ್ಲಿ ರೆಡಿ ಮಾಡ್ಕೊರಿ. ಅವ್ರ ಹೆಣ್ಮಕ್ಳು ಉಡಿ ತುಂಬಿ ಸೀರೆ ಕೊಡ್ತಾರಂತ. ಈಗ ನಮ್ಮ ಪೂಜೆ ಉಟ್ಕೊಂಡು ಬರ್ತಾಳೆ. ಹುಡುಗಗೂ ನಾವು ಅರ್ವಿ ಕೊಡ್ಬೇಕು, ಮತ್ತು ಅವ್ರ ರೇಂಜಿಗೆ ನಮ್ಗೆ ತರಕಾಗೋದಿಲ್ಲ. ಹಿಂಗಾಗಿ ಅವ ಹಾಕೊಂಡಿರ್ತಾನೆ, ನಾವು ನೇಮಕ್ಕೆ ಉಡಿ ಹಾಕ್ತೇವೆ. ಉಳ್ಕಿದ್ದೆಲ್ಲ ಅವ್ರು ಮಾಡ್ಕೋತಾರೆ. ನೀವು ರೆಡಿ ಮಾಡ್ಕೊರಿ ಹಂಗಾರೆ. ತಡ ಮಾಡೋದು ಬ್ಯಾಡ್ರಿ, 12 ಆಗ್ಕೊಳ್ದ ಫಂಕ್ಷನ್ ಮುಗಿದು ಬಿಡ್ಬೇಕು. ಹೌದ್ರಿ ಹೌದ್ರಿ, ಅಣ್ಣ ಗೌಡ್ರು ಹೇಳೋದು ಹಂಗೆ ಮಾಡಿಬಿಡ್ರಿ ಈಗ ಸಂಗೊಡ್ರಿ. ಆಯ್ತಪ್ಪ, ನೀವು ಒಂದು ಕೆಲಸ ಮಾಡಿರಿ, ಶಾಂತಕ್ಕನ್ ಕಳಿಸ್ರಿ, ಆಕಿಗೆಲ್ಲ ಗೊತ್ತೈತಿ, ನಂಗೆ ಬೇಕಾಗಿದ್ದ ಸಾಮಾನೆಲ್ಲ ತಕ್ಕೊಡ್ತಾಳೆ ಆಕಿ. ಹಾಂ, ನಾನು ನೀವು ಮಲೇಸನ ಗೌಡ್ರ, ನೀವೆಲ್ಲ ವ್ಯವಸ್ಥೆ ತಗೋರಿ, ನಾ ಹೋಗಿ ಶಾಂತಕ್ಕನ್ ಕರ್ಕೊಂಬರ್ತೇನಂತ. ಹಾಂ ಹಾಂ, ಅಷ್ಟು ಮಾಡ್ರಿ ಅಷ್ಟು ಮಾಡ್ರಿ.